ಸರ್, ಅಸ್ತ್ರ ನ್ಯೂಸ್ಗೆ ಸ್ವಾಗತ.
ಸ್ವಾಗತ.
ದ- ತಮ್ಮ ಹೆಸರು, ತಮ್ಮ ಪರಿಚಯ?
ರಾಜಣ್ಣ ಅಂತ, ಎಸ್ ರಾಜಣ್ಣ ಅಂತೇಳಿ.
ಹ್ಞೂ
ನಮ್ಮದು ಬೂದಿಯಾಳು, ಯಲಮಂಗಲ ತಾಲೂಕು.
ಹ್ಞೂ
ನಮ್ಮದು, ನಾನು ಗುತ್ತಿಗೆದಾರ, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ನಾನು. ಹಂಗಾಗಿ ಹುಲ್ಲಳ್ಳಿ ಮಂಜ ಅನ್ನೋನು ಅಕ್ರಮವಾಗಿ ಕೆಲಸಗಳನ್ನ ಒಂದು ದಿನದಲ್ಲೇ ಮುಗಿಸಿ ಮಾಡಿಕೊಂಡಿರ್ತಾನೆ. ನಮಗೆ ನಾವೇನೋ ಹೋದರೆ ಸಾಹೇಬ್ರುಗಳು ಒಂದು ತಿಂಗಳು ಕೆಲಸನ ನಿಲ್ಲಿಸ್ತಾರೆ ನಮ್ಮನ್ನು.
ಇವಾಗ ಇವು ಯಾರು ಈ ಹುಲ್ಲಳ್ಳಿ ಮಂಜ ಅಂತ?
ಅವನು ಎಲೆಕ್ಟ್ರಿಕಲ್
ನಿಮ್ಗೂ ಅವ್ರಿಗೂ ಏನು ಸಮ ಏನು ಪರಿಚಯ?
ಎಲೆಕ್ಟ್ರಿ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ಅವನು, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟು ನಾನು.
ಹ್ಞೂ ಹ್ಞೂ
ನಮ್ಮ ಅವನಿಗೆ ಆದರೆ ಬೇಗ ಕೆಲಸ ಆಗ್ತವೆ, ನನಗೆ ಆದರೆ ಕೆಲಸಗಳು ಆಗೋದಿಲ್ಲ ಬೇಗ ಬೇಗ.
ಏನು ಅಧಿಕಾರಿಗಳ ಅಧಿಕಾರಿಗಳ ಆತನ ಜೊತೆಲಿ ಶಾಮೀಲಾಗಿದ್ದಾರೆ ಅಂತೀರಾ?
ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅವ್ರಿಗೆ.
ಹ್ಞೂ
ಅವನಲ್ಲಿ ಅವನಿಗೆ ಒಂದು ಸ್ಪಾಟು ಕೂಡ ನೋಡೋದಿಲ್ಲ ಅವನಿಗೆ. ನಮ್ಮವಾದರೆ ಎರಡು ದಿನ ಮೂರು ದಿನ ಬೇಕು ಒಂದು ಸ್ಪಾಟ್ ನೋಡೋಕ್ಕೆ. ಅದು ಸ್ಪಾಟ್ ನೋಡಿ ಮಾಡುವಾಗೆ ಒಂದು ವಾರ ತಗೊಳ್ತಾರೆ ನಮಗಾಗಿ. ನಮ್ಮನ್ನಾದರೆ ಅವನಿಗಾದರೆ ಮೂರು ದಿನದಲ್ಲಿ ವರ್ಕ್ ಆರ್ಡ್ರ್ ಮಾಡಿಸ್ಕೊಂಡು ಮಾಡಿಸ್ಬಿಡ್ತಾರೆ ಅವ್ರನ್ನ.
ಹ್ಮ್. ಈಗ ಹ್ಞೂ
ಯಾವುದೇ ಫೈಲು ನಿಲ್ಲಲ್ಲ ಅವನವು. ಅಕ್ರಮವಾಗಿ ಅದನ್ನು ನಾವೆಲ್ಲ ಕರೆಕ್ಟಾಗಿ ತೊಗೊಂಡು ಪೇಪರ್ ಕೊಟ್ರು ನಮಗೆ ವಾರಗಟ್ಟಲೆ ಬೇಕು. ಅವನು ಅಕ್ರಮವಾಗಿ ಪೇಪರ್ ಇರಲಿ ಇಲ್ಲದವಾಗಲಿ ಅವನು ಒಂದು ವಾರದಲ್ಲಿ ಕೆಲಸ ಹೋಗ್ತದೆ.
ಆ, ಈಗ ಹುಲ್ಲಳ್ಳಿ ಮಂಜು ಅವ್ರ ಬಗ್ಗೆ ಯಾವ ರೀತಿ ಆರೋಪಗಳನ್ನು ಮಾಡ್ತಿದ್ದೀರಾ ಅಂತ, ಅಂದರೆ ಯಾವ್ಯಾವ ಥರ ಅಕ್ರಮ ಮಾಡಿದ್ದಾರೆ ಅಂತ ಅವರು?
ಈಗ ಅವ್ರಿಗೆ ಹುಲ್ಲಳ್ಳಿ ಮಂಜು ಆ, ಅಕ್ರಮವಾಗಿ ಲೇಔಟ್ಗಳನ್ನ ಚಾರ್ಜ್ ಮಾಡಿಸಿದ್ದಾನೆ. ಅದೇ ನಾವು ಹೋಗಿ ಅಪ್ಲೈ ಮಾಡಿದ್ರೆ, ಇಲ್ಲಪ್ಪ ಎಸ್ ಸಿ ಅಪ್ರೂವಲ್ ಬೇಕು, ಇಲ್ಲ ನಾವು ಚಾರ್ಜ್ ಮಾಡೋಕ್ಕೆ ಬರಲ್ಲ ಅಂತ ನಮ್ಗೆ ಹೇಳ್ತಾರೆ.
ಹ್ಞೂ ಹ್ಞೂ
ಅವನಿಗಾದರೆ ಯಾವ ಅಪ್ರೂವಲ್ ಇಲ್ಲ, ಯಾವ ಥರದ್ದು ಇಲ್ಲ.
ಹ್ಞೂ
ಇವತ್ತು ಮಾಡ್ತಾನೆ, ನಾಳೆ ಕೆಲಸ ಚಾರ್ಜ್ ಮಾಡ್ಕೊಂಡು ಬರ್ತಾನೆ.
ಯಾರು ಆ ಥರ ಅಧಿಕಾರಿಗಳು ಯಾರು ಅಂತ?
ಯಾರು ಅಧಿಕಾರಿಗಳು? ದೀಪಕ್ ಅಂತ ಒಬ್ಬರು ಇದ್ದರು.
ಏನು ಏನು ಅವ್ರ ಡೆಸಿಗ್ನೇಷನ್?
ಅವರು ಅವರು A E A E Deepak, ಒಬ್ಬ ಎ ಡಬ್ಲ್ಯೂ ನಾಗರಾಜು, ಅರ್ಥ ಆಯ್ತಾ?
A
ಹಂಗಾಗಿ ಇ ಎ ಈ ಧನಂಜಯ ಈಗಿದ್ದಾರೆ. ಹಿಂದೆ ಇದ್ದವರು ಆ, ನ- ಬೇರೆ ಬೇರೆಯವರೆಲ್ಲ ಇದ್ದರು. ಅವರು ಅದೇ ಥರ ಮಾಡ್ಕೊಂಡು ಅವನಿಗೆ ಸಪೋರ್ಟ್ ಮಾಡ್ಕೊಂಡು ಅವನ ಕೆಲಸಗಳ್ನ ಒಂದೇ ವಾರದಲ್ಲಿ. ನಾವು ಏನಾದ್ರೂ ಪಾರ್ಟಿಗಳು ತಕ್ಕೋಗಿ ಕೇಳಿದಾಗ, ಇಲ್ಲ ರೀ ಈ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಹದಿನೈದು ದಿನ ಬೇಕು, ಇಲ್ಲ ಮಿನಿಮಮ್ ಒಂದು ಇಪ್ಪತ್ತು ದಿನ ಬೇಕು ಅಂತ ನಾವು ಹೇಳ್ಕೊಂಬಂದರೆ, ಇಲ್ಲ ರೀ ಅವ್ನು ಹೋಗ್ರಿ ರೀ, ನೀವೇನು ಮಂಜ ಮೂರು ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತಾನೆ, ವಾರ ಕೇಳ್ತೀರ ನೀವು ಅಂತ ನಮಗೆ ಅವರೇ ಪಾರ್ಟಿಗಳೇ ಹೇಳ್ತಾರೆ.
ಹ್ಞೂ ಹ್ಞೂ
ಅದೇ ಥರ ಇವನು ಮೂರು ದಿನದಲ್ಲಿ ಅಕ್ರಮವಾಗಿ ಕೆಲಸ ಮುಗಿಸ್ಕೊಟ್ಬಿಡ್ತಾನೆ.
ಹ್ಞೂ
ನಾವಾಗಿ ಸಾಹೇಬ್ರಿಗೆಲ್ಲ ಕಂಪ್ಲೇಂಟ್ ಮಾಡಿದರೆ, "ಏ, ಇರಪ್ಪ ನೋಡ್ತೀನಿ ಕೇಳ್ತೀನಿ" ಹಂಗೆ ಮಾಡಿ ತಿಪ್ಪೆ ಸಾರಿಸ್ಬಿಟ್ಟು ಅವನ ಕೆಲಸಗಳು ಆಗ್ತಾ ಇರ್ತವೆ.
ಹ್ಞೂ
ನಾವು ಯಾವುದೇ ಜಾಗಕ್ಕೆ ಹೋದರೂ ಏನಾದರೂ ಒಂದು ಕೇಳಿದಾಗ ಪಾರ್ಟಿಗಳು ಅವರೇ ಹೇಳ್ತಾರೆ, ಅವ್ರು ನಿಮ್ಮ ಕೈಲಿ ಆಗಲ್ಲ, ಮಂಜು ಮೂರೇ ಮೂರು ದಿನಕ್ಕೆ ಮಾಡ್ಕೊಡ್ತಾನೆ ಮಂಜ ಅನ್ನೋನು. ಅವ್ರು ಏನಾನ ಮಾಡ್ಕೊಳ್ಳಿ, ನಮ್ಗೇನಾಗಬೇಕಾದ ಆಫೀಸ್ ಅಷ್ಟು ನಮ್ಮ ಇದು ಮಾಡ್ಕೊಳ್ಳಿ, ಏನೋ ಮಾಡಲಿ, ನಮಗೆ ಕೆಲಸ ಮಾಡ್ಕೊಡ್ತಾನೆ ಅವನು.
ಅವನು ಬೇಕಾ ನೀನು ಬೇಕಾ ನನಗೆ?
ಹ್ಮ್ ಈಗ ಹುಲ್ಲಳ್ಳಿ ಮಂಜು ಆ ಥರ ಸುಮಾರು ಅಕ್ರಮಗಳನ್ನು ಮಾಡಿದ್ದಾರೆ ಅಂತಿದ್ದಾರೆ.
ಹುಲ್ಲಳ್ಳಿ ಮಂಜು ಬೇಜನ್ನು ನೂರಕ್ಕೆ ನೂರು ಅಕ್ರಮ.
ಹ್ಮ್. ಇವಾಗ ನಿಮ್ಮ ಹತ್ರ ಎಷ್ಟು ದಾಖಲೆಗಳಿದಾವೆ ಅದ್ರ ಬಗ್ಗೆ?
ಅದ್ರ ಬಗ್ಗೆ ನನ್ನ ಹತ್ರ ಇವಾಗ ಎಂಟು ದಾಖಲೆಗಳಿದ್ದಾವೆ.
ನಮ್ಮ ಅಸ್ತ್ರ ನ್ಯೂಸ್ಗೆ ತೋರಿಸ್ತೀರಾ ದಾಖಲೆಗಳನ್ನ?
ಹಾಂ, ತೋರಿಸ್ತೀನಿ ಸರ್.
ಏನು ಕಡೆಯಿಂದ ಏನೇನು ಮಾಡಿದ್ದಾರೆ, ಯಾವ್ಯಾವ ಅಕ್ರಮಗಳು ಮಾಡಿದ್ದಾರೆ ಏನು ಅಂತ.
ಫಸ್ಟ್ ಫಸ್ಟ್ ಒಂದು ದಾಖಲೆ ತೋರಿಸ್ತೀನಿ ಸರ್.
ಹ್ಮ್.
ಇಲ್ಲಿ ಹುಳ್ಳಿಹಳ್ಳಿ, ಅವ್ರ ಊರು ಪಕ್ಕ ಹುಳ್ಳಿಹಳ್ಳಿ ಅಂತ ಹೇಳಿ ಇದೆ.
ಹ್ಮ್.
ಅದರಲ್ಲಿ ಬಾಲಗಂಗಾಧರೇಶ್ವರ ಲೇಔಟ್ ಅಂತ ಮಾಡಿದ್ದಾನೆ ಅವನೇನೆ.
ಅವರು.
ಎಕರೆ ಇರೋದು.
ಹ್ಮ್ ಅಷ್ಟು ಜಮೀನಲ್ಲಿ ಇವಾಗ ಅಕ್ರಮ.
ಅಷ್ಟು ಜಮೀನಿಗೆ ಸೈಟ್ ಮಾಡಿದ್ದಾರೆ.
ಹ್ಮ್.
ನಮ್ಮ ಕೆ ಇ ಬಿ ಪ್ರಕಾರ ಅದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಟಬೇಕು.
ಹ್ಮ್. ಹ್ಮ್.
ಲಕ್ಷಾಂತರ ರೂಪಾಯಿ ಕಟ್ಟಿ ಟಿ ಸಿ ಮಾಡಿ ಅದನ್ನು ಅಪ್ರೂವಲ್ ಮಾಡಿ ಎಸ್ಸಿಂದ ಅಪ್ರೂವಲ್ ತಗೊಂಡು ಅದಕ್ಕೆ ಕೆಲಸ ಕೊಡಬೇಕು ಕರೆಂಟ.
ಹ್ಮ್. ಹ್ಮ್. ಈಗ ಈ ಈ ಅಕ್ರಮ ನಡೆದಿದೆ ಅನ್ನೋದಕ್ಕೆ ಇವಾಗ ನೀವು ಒಂದು ದಾಖಲೆಯನ್ನು ತೋರಿಸ್ತಾ ಇದ್ದೀರಿ.
ಹೌದು.
ಇದರಲ್ಲಿ ಎಷ್ಟು ಅಕ್ರಮ ಮಾಡಿದ್ದಾರೆ ಹಂಗಂದ್ರೆ? ಏನು ಇದರಲ್ಲಿ ಏನು ಅಕ್ರಮ ಮಾಡಿದ್ದಾರೆ, ಎಷ್ಟಾಗ ಎಷ್ಟು ಅಕ್ರಮ ಮಾಡಿದ್ದಾರೆ ಅಂತ?
ಎಷ್ಟು ಅಕ್ರಮ ಅಂತಂದರೆ, ಒಂದು ಲೇಔಟ್ ಮಾಡಿದ್ರೆ ಅದಕ್ಕೆ ಅಪ್ರೂವಲ್ ಮಾಡಿಸ್ಬೇಕು, ಟಿ ಸಿಗಳು ಹಾಕಬೇಕು, ಕಂಬ ಹಾಕಬೇಕು.
ಹ್ಮ್. ಹ್ಮ್. ಹ್ಮ್.
ಅವೆಲ್ಲ ಏನೂ ಮಾಡಿಲ್ಲ ಅವನು. ಕಂಬ ಮಾತ್ರ ಹಾಕಿದ್ದಾನೆ. ಡಿಪಾರ್ಟ್ಮೆಂಟಿಂದ ಟಿ ಸಿ ಹಾಕಕ್ಕೆ ಬರಲ್ಲ, ಟಿ ಸಿ ಹಾಕಿದ್ದಾನೆ.
ಹ್ಮ್. ಟಿ ಸಿ ಹಾಕ್ಸೋದಕ್ಕೆ ಬರಲ್ಲ ಡಿಪಾರ್ಟ್ಮೆಂಟ್ ಕಡೆ.
ಡಿಪಾರ್ಟ್ಮೆಂಟಿಂದ ಬರಲ್ಲ.
ಹ್ಮ್.
ಅವರು ಈ ಇವರ ಅಕ್ರಮವಾಗಿ ಆಫೀಸರ್ಸ್ಗಳನ್ನೇ ಟಿ ಸಿ ಹಾಕಿ ಚಾರ್ಜ್ ಮಾಡಿದ್ದಾರೆ ಅವನಿಗೆ.
ಹ್ಮ್. ಟಿ ಸಿ ಹಾಕ್ಸಿ ಚಾರ್ಜ್ ಮಾಡ್ಕೊಂಡು.
ಚಾರ್ಜ್ ಮಾಡಿದ್ದಾನೆ.
ಹ್ಮ್. ಮತ್ತೆ?
ಆ ಟಿ ಸಿ ಹಾಕಿ ಎಲ್ಲ ಮನೆಗಳಿಗೂ ಚಾರ್ಜ್ ಮಾಡಿದ್ದಾನೆ ಅವನು.
ಹ್ಮ್. ಹ್ಮ್.
ಆಮೇಲೆ ಅದ್ರ ಪಕ್ಕದಲ್ಲಿ ದೊಡ್ಡ ಲೈನ್ ಇದೆ, ಕೊಡೋಕ್ಕೆ ಬರೋದಿಲ್ಲ, ಅದನ್ನೂ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಕೇಬಲ್ ಹಾಕ್ಬೇಕದು ದೊಡ್ಡ ಲೈನ್ ಅಂತ ಹೇಳ್ಬಿಟ್ರೆ ಸಿಕ್ಸ್ಟಿ ಸಿಕ್ಸ್ ಕೆ ವಿ ಅದು.
ಹ್ಮ್.
ಅದು ಏನಾದರೂ ಕಟ್ಟಾಗಿ ಬಿತ್ತು ಅಂದರೆ ಮನೆಗಳೆಲ್ಲ ಉದುರೋಗ್ಬಿಡ್ತವೆ.
ಹ್ಮ್.
ಅದ್ರ ಪ್ರ ಬರ್ನ್ ಬರೇ ಮನೆಗಳು ಪೂರ್ತಿ ಬರ್ನಾಗ್ತವೆ.
ಮನೆಗಳೆಲ್ಲ ಬರ್ನ್ ಆಗ್ತವೆ.
ಆ ಲೆಕ್ಕಾಚಾರದಲ್ಲಿ ನೋಡಿ, ನಾವು ನಾವು ಇದ್ರ ಬಗ್ಗೆ ಫೋಟೋ ತೋರಿಸ್ತೀವಿ. ಅದಕ್ಕೆ ಚಾರ್ಜ್ ಮಾಡೋಕ್ಕೆ ಬರೋಲ್ಲ, ಪ್ಲಸ್ ಅದನ್ನೂ ಚಾರ್ಜ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಎಲ್ಲ ಆಫಿ ಆಫೀಸರ್ಸ್ಗಳು ಅಕ್ರಮವಾಗಿ ಇವನ ಹತ್ರ ಇವನ ಹತ್ರ ಭಾಗಿಯಾಗಿದ್ದಾರೆ.
ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತೀರ.
ಭಾಗಿ
ಇದು ಅಕ್ರಮ ಒಂದು, ಇದು ಅಕ್ರಮ ಕೆಲಸ ಒಂದು. ಮ- ಇನ್ನೊಂದು ಅಕ್ರಮ.
ಇನ್ನೊಂದು ಅಕ್ರಮ, ಎರಡನೇ ಅಕ್ರಮ ಇದು.
ಹ್ಮ್.
ಫಸ್ಟ್ ಅಕ್ರಮ ಆಯಿತು. ಇಲ್ಲಿ ಇದು ಮೈನಹಳ್ಳಿ.
ಕ್ಯಾಮ್ರಾಗ ತೋರಿಸಿ ಒಂದು ಸರಿ, ಕ್ಯಾಮ್ರಾಗ ತೋರಿಸಿ ಸರ್. ಅಕ್ರಮ, ಈಗ ಅಕ್ರಮ ಒಂದು ತೋರಿಸಿದ್ರಲ್ಲ.
ಹಾಂ,
ಓಕೆ.
ಇದು ಅಕ್ರಮ ಒಂದು.
ಇದು ಬಾಲಗಂಗಾಧರೇಶ್ವರ
ಬಾಲಗಂಗಾಧರೇಶ್ವರ ಲೇಔಟ್ ಇದು ಆಗಿರೋದು ಇದು.
ಓಕೆ.
ಸರಿನಾ? ಆಮೇಲೆ ಎರಡನೇದು
ತೋರಿಸಿ, ಅದೇ ಥರ ಅದನ್ನು ಸಹ ಕ್ಯಾಮ್ರಾಗ ತೋರಿಸಿ ಒಂದ್ಸರಿ.
ಹಾಂ ತೊಗೊಳ್ಳಿ, ಇದು ಎರಡನೇದಿದು.
ಇದು ಬೇಗೂರು ಅಗಸರಳ್ಳಿ ಹತ್ರನೇ ಇದು.
ಬೇಗು ಆಯಿತಾ? ಎರಡನೇದಿದು ಬೇಗೂರು ಅಕ್ಷಳ್ಳಿಯಲ್ಲಿ ಈ ಲೇಔಟು ನೂರೈವತ್ತು ಸೈಟ್ ಇದೆ.
ಹ್ಞೂ. ಹ್ಞೂ. ಹ್ಞೂ.
ಇದು ಅಪ್ರೂವಲ್ ಇಲ್ಲ, ಏನೂ ಇಲ್ಲ, ಇದು ಚಾರ್ಜ್ ಮಾಡಿದ್ದಾನೆ.
ಹ್ಞೂ. ಹ್ಞೂ.
ಅರ್ಥ ಆಯ್ತಾ? ಎಲ್ಲ ಅಧಿಕಾರಿಗಳೇ ಜಂಪ್ ಹಾಕಿದ್ದಾರೆ. ಅದು ಕಾನೂನು ಬದಲಾಗಿ ಜಂಪ್ ಹಾಕಕ್ಕೆ ಬರಲ್ಲ. ಆಮೇಲೆ ಇದು ಅಕ್ರಮವಾಗಿ ದುಡ್ಡು ಕಟ್ಟಬೇಕು, ದುಡ್ಡು ಕಟ್ಟಿಸಿಲ್ಲ. ರೆವಿನ್ಯೂ ಒಂದು ರೆವಿನ್ಯೂ ಅಂತ ಬರುತ್ತೆ ನಮ್ಮಲ್ಲಿ, ಗ್ರಾಮ ಠಾಣಾ ರೆವಿನ್ಯೂ ಅಂತ ಬರುತ್ತೆ. ರೆವಿನ್ಯೂ ದುಡ್ಡು ಕಟ್ಸ್ಕೊಂಡು ಅವರು ಚಾರ್ಜ್ ಕೊಟ್ಟಿದ್ದಾರೆ, ಅದು ಕೊಡೋಕ್ಕೆ ಬರಲ್ಲ. ನಾವೇನೋ ಕೇಳಿದ್ರೆ ಅಪ್ರೂವಲ್ ಇಂದ ಕೊಡೋಕ್ಕೆ ಬರಲ್ಲ ರೀ ಅಂತ ನಮ್ಗೆ ಹೇಳ್ತಾರೆ ಅಧಿಕಾರಿಗಳು. ಅವನು ಹೋದರೆ ಯಾವುದೂ ಇಲ್ಲ, ಅಪ್ರೂವಲು ಇಲ್ಲ, ಯಾವ ತೋರ್ದಿಲ್ಲ, ದುಡ್ಡು ಕಟ್ಸ್ಕೊಂಡು ಕೊಡ್ತಾರೆ.
ಹ್ಮ್.
ಅರ್ಥ ಆಯ್ತಾ? ಆ ಥರ ಅವನಿಗೆ ಅಕ್ರಮವಾಗಿ ಬೇಜಾರು ಮಾಡಿಕೊಟ್ಟಿದ್ದಾರೆ. ನಾವು ಹೋದರೆ ಮಾಡ್ಕೊಳ್ಳೋದಿಲ್ಲ, ಏನಾದರೂ ಸುಳ್ಳು ಹೇಳ್ತಾರೆ. ಅವಾಗ ಕಸ್ಟಮರ್ಗಳು ಏನು ಮಾಡ್ತಾರೆ, ಏನು ರೀ ಇಷ್ಟು ದಿನ ಆಯಿತು ನೀವು ಕರೆಂಟೇ ಕೊಡೋಕ್ಕಾಗಲ್ಲ, ಆ ಮಂಜನ ಕೊಟ್ಟರೆ ಮೂರು ದಿನ ಚಾರ್ಜ್ ಮಾಡ್ಕೊಳ್ಳೋದ ಮೊನ್ನೆ ಬೆಳ ಪಕ್ಕದಲ್ಲಿ ಅಂತ ನಮ್ಮನ್ನು ಬೈತಾರೆ ಕಸ್ಟಮರ್ಗಳು.
ಈಗ ನಿಮ್ಗೆ ಯಾರಿಗೂ ಈಗ ಉಳಿದ ಕಾಂಟ್ರಾಕ್ಟರ್ಗಳಿಗೆಲ್ಲ ಒಂದು ಇದು.
ಪ್ರತಿ ನಾನು ಒಬ್ಬನಿಗೆ ಅಲ್ಲ, ನಮ್ಮಲ್ಲಿ ಇನ್ನೂರು ಜನ ಇದ್ದಾರೆ.
ಹ್ಮ್.
ಇನ್ನೂರು ಜನದಲ್ಲಿ ಕಾ ಆಫೀಸಲ್ಲಿ ನಡಿಬೇಕಾದ್ರೆ ಒಂದು ಹತ್ತು ಜನ ಹದಿನೈದು ಜನಕ್ಕೆ ಕೆಲಸ ಬೇಗ ಆಗ್ತವೆ.
ಹ್ಮ್.
ಇದ್ದವ್ರಿಗೆಲ್ಲ ತೊಂದರೆಗಳೇ, ಏನಾದರೂ ಒಂದು ತೊಂದರೆ ಕೊಡ್ತಾರೆ ಆಫೀಸರ್ಸ್ಗಳು.
ಹ್ಮ್.
ಅವರು ಈಗ ನಾವಾದರೂ ನಾವು ಹಿರಿಕರು, ನಮಗೆ ಹೇಳಬೇಕು ಅಂತ ನಮಗೆ ಹೇಳ್ತೀವಿ. ಪಾಪ ಈಗ ಹೊಸ್ತಾ ಬಂದಿರೋರು ಭಯ ಬೀಳ್ತಾರೆ, ಹೇಳಲ್ಲ ಅಕ್ರಮವಾಗಿ. ಆಮೇಲೆ ಏನಾದರೂ ಅವ್ರಿಗೆ ಇವನಿಗೆ ಹುಲ್ಲಳ್ಳಿ ಮಂಜುನಿಗೆ ಕೆಲಸ ಬಂದಿರ್ತದೆ, ಅದು ಅಷ್ಟು ಮಾತ್ರ ನಮ್ಮನ್ನು ಕರೀತಾರೆ, ಅವ್ನು ಜಾಸ್ತಿ ಹೇಳಿರ್ತಾನೆ ಅಂತ ನಮ್ಮನ್ನು ಕರೆದಾಗ ನಾವೇನಾದರೂ ಕಮ್ಮಿ ಮಾಡಿದ್ರೆ ಅವಾಗ ಆಫೀಸರ್ಸ್ಗಳಿಗೆ ಹೇಳ್ಬಿಟ್ಟು ಆ ಕೆಲಸನ ಲೇಟ್ ಮಾಡಿಸ್ತಾನೆ, ಡಿಲೇ ಮಾಡಿಸ್ತಾನೆ.
ಯಾರೋ ಹುಲ್ಲಳ್ಳಿ ಮಂಜ.
ಹುಲ್ಲಳ್ಳಿ ಮಂಜ ಆ ಸಾಹೇಬರು ಹೇಳಿ ಡಿಲೇ ಮಾಡ್ತಾನೆ.
ಹ್ಮ್.
ನನ್ನದೇ ಮಾಡಿದ್ದಾನೆ ದೀಪಕ್ಕು ಒಂದು ಪವರ್ನ, ದೀಪಕ್ಕು ಅಂತ ಎ ಇ ಒಂದು ಸ್ಪಾಟ್ ನೋಡ್ಬೇಕಾದ್ರೆ ಒಂದು ದಿನದಲ್ಲಿ ಸ್ಪಾಟ್ ನೋಡಬೇಕು, ಇಲ್ಲ ಎರಡು ದಿನ ಸ್ಪಾಟು ಅಂಥದ್ದು ಒಂದು ವಾರ ಮಾಡಿದ್ದಾನೆ ಸ್ಪಾಟ್ ನೋಡೋಕ್ಕೆ.
ಹ್ಮ್.
ಇವತ್ತು ಬರ್ತೀನಿ, ನಾಳೆಗೆ ಬರ್ತೀನಿ, ಇವತ್ತು ಮೀಟಿಂಗ್ ಅದು ಏನೋ ಒಂದು ಸುಳ್ಳು ಹೇಳೋದು. ಅದಕ್ಕೆ ಹದಿನೈದು ದಿನ ಮಾಡ್ದೆ. ಹದಿನೈದು ದಿನ ಬಂದು ಸ್ಪಾಟ್ ನೋಡಿ ಅದನ್ನು ಎಸ್ಟಿಮೇಟ್ ಮಾಡೋಕ್ಕೇ ವಾರ ತಗೊಂಡ. ನಾವು ಒಂದು ಸ್ಪಾಟ್ ತೋರಿಸಿದ್ಮೇಲೆ ಎಸ್ಟಿಮೇಟ್ ಮಾಡಬೇಕು. ಆ ಎಸ್ಟಿಮೇಟ್ ಮಾಡಿ ಆ ಸೈನ್ ಹಾಕ್ಸೋಕ್ಕೆ ಒಂದು ವಾರ ತಗೊಂಡ. ಅವನಿಗೂ ನನಗೂ ಕ್ಲಾಸ್ ಆಯಿತು. ಏನು ಈ ಥರ ನೀನು ಒಂದೊಂದು ವಾರಕ್ಕೆ ಒಬ್ಬೊಬ್ರು ಕೆಲಸ ಸರ್ವಿಸ್ ಕೊಡ್ತಾಯಿದ್ದಾರೆ, ನನಗೆ ಹದಿನೈದು ದಿನ ಆಯ್ತಲ್ಲ ಎಸ್ಟಿಮೇಟ್ ಮಾಡೋಕ್ಕೆ, ನನಗೆ ಯಾರು ಕೆಲಸ ಕೊಡ್ತಾರೆ ಅಂದ್ರೆ ಅವತ್ತು ಹಾಕ್ಕೊಟ್ರು ಆ ದೀಪಕ್ಕು ಅನ್ನೋನು.
ಹ್ಮ್.
ದೀಪಕ್ಕು ಅವನು ಫುಲ್ಲು ಅನ್ವಲ್ ಇದ್ದರು ಅವರು.
ಹ್ಮ್. ಯಾ- ಈಗ ನಿಮ್ಮ ಈ-
ಅವನ ಅವನ ಕೆಲಸಗಳು ಮಂಜುನ ಕೆಲಸ ಅಂದ್ರೆ ಇವನೇ ನಿಂತ್ಕೊಂಡು ಮಾಡಿಸೋನು.
ಹ್ಮ್.
ಅವ್ರೇನು ಹೋಗಿಲ್ಲ ಮಂಜ, ಅವನೇ ನಿಂತ್ಕೊಂಡು. ಯಾವ ಲೈನ್ ಮ್ಯಾನ್ಗಳು ಅಷ್ಟೇ, ಲೈನ್ ಮ್ಯಾನ್ಗಳು ಇವನಿಗೆ ಏನಾದ್ರೂ ಅಲ್ಲಿ ತರಲೆ ಮಾಡಿದ್ರೆ ಟ್ರಾನ್ಸ್ಫರು, ರೌಡಿ ಜಾಮು ಟ್ರಾನ್ಸ್ಫರು.
ರೌಡಿಸಮ್ ದಾದಾಗಿರಿ ಮಾಡೋದು.
ಅದೇ ಥರ ಒಬ್ರು ಏನು ಮಾಡಿದ್ದಾರೆ, ಒಬ್ಬರು ಜೈ ಶಿವಕುಮಾರ್ ಅಂತ ಹೇಳ್ಬಿಟ್ಟು ಅವನೊಂದು ನಮ್ಮದು ಟಿ ಸಿ ಮಾಡಿದಾಗ ಒಂದು ಅಪ್ರೂವಲ್ ಬರುತ್ತೆ, ಇದು ಇನ್ಸ್ಪೆಕ್ಟೆಡ್ ಅಂತ ಬರುತ್ತೆ ನಮ್ಮಲ್ಲಿ, ಇನ್ಸ್ಪೆಕ್ಟೆಡ್ ಅಪ್ರೂವಲ್ ಅಂತ ನಮ್ಮ ಕೆ ಇ ಬಿನಿಂದ ರಾಜಾಜಿನಗರದಿಂದ ಕೊಡ್ತಾರೆ.
ಹ್ಮ್.
ಅದನ್ನು ಅದನ್ನು ಮಾಡಿಸಿರ್ಲಿಲ್ಲ. ಆ ಶಿವಕುಮಾರ್ ಜೈ ಅನ್ನೋನು ಏನು ಇನ್ನಪ್ಪ ಅಪ್ರೂವಲ್ ಆಗಿಲ್ಲ, ಇದು ಚಾರ್ಜ್ ಮಾಡೋಕ್ಕೆ ಬರೋಲ್ಲ ಅಂದಿದ್ದಕ್ಕೆ ಅವನ್ನ ಟ್ರಾನ್ಸ್ಫರ್.
ಮಾತಾಡ್ದವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ತಾರೆ.
ಎಲ್ಲ ಅದನ್ನೇ ಅವ್ನಿಗೇನು ವಿರೋಧವಾಗಿ ಮಾತಾಡ್ತಾರೆ ಅವ್ರಿಗೆ ಟ್ರಾನ್ಸ್ಫರು, ಅವ್ರಿಗೆ ಬೇಕಾದನ್ನ ಅಲ್ಲಿ ಇಟ್ಕೊಳ್ತಾನೆ. ಒಂದು ಮೊನ್ನೆ ಈ ಯಾವುದೋ ಒಂದು ಬಿಲ್ ಮಾಡಿದ್ದಾನೆ ಇವನು, ಕೆಲಸನೇ ಆಗಿಲ್ಲ, ಬಿಲ್ ಮಾಡಿಸ್ಕೊಂಡ್ಬಿಟ್ಟಿದ್ದಾನೆ
ಕೆಲಸಗಳಾಗಿಲ್ಲ ಅಂತಂದ್ರೂ ಬಿಲ್ ಮಾಡಿಕೊಡ್ತಾರೆ.
ಧನಂಜಯ.
ಎಲ್ಲಿ ಎಲ್ಲಿ ಇದು ಯಾವುದು ಯಾವ ಒಂದು ವ್ಯಾಪ್ತಿಗೆ ಬರುತ್ತೆ?
ಅದು ಸೊಂಡೆಗೊಪ್ಪ ವ್ಯಕ್ತಿಗೆ ಬರುತ್ತೆ.
ಹ್ಞೂ ಹ್ಞೂ ಅಲ್ಲಿ ಕೆಲಸ ಆಗಿಲ್ಲ ಅಂದರೂ ಬಿಲ್ ಮಾಡಿಕೊಡ್ತಾರೆ.
ಅವನು ನಾಗರಾಜ ಎ ಇ, ಕೆಲಸ ಆಗಿಲ್ಲ ಅಂದ್ರೆ ಬಿಲ್ ಮಾಡಿಬಿಟ್ಟಿದ್ದಾರೆ.
ಯಾರಿಗೆ? ಹುಲ್ಲಳ್ಳಿ ಮಂಜುಗೆ.
ಹುಲ್ಲಳ್ಳಿ ಮಂಜುಗೆ ಬಿಲ್ ಮಾಡಿಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಬಿಲ್ಲು ಮಾಡಿಕೊಟ್ಟಾಗ ನಮ್ಮ ಧನಂಜಯ ಇ ಇ ಅಂತ ಹೇಳ್ಬಿಟ್ಟು ಅಲ್ಲಿ ಒಬ್ಬರು ಮೆಂಬರು, ಸೊಂಡೆಗುಪ್ಪದಲ್ಲಿ ಮೆಂಬರ್ ಏನು ಮಾಡಿದ್ರೆ ಅವ್ರು ಕೆಲಸ ಹೇಳಿದ್ರಂತೆ, ಆ ಕೆಲಸ ಮಾಡಿಲ್ಲ.
ಹ್ಞೂ
ಅವರು ಫೋನ್ ಮಾಡಿ ಈಗ ಬೈದವ್ರೆ, ಏ ಏನಪ್ಪ ಇಷ್ಟು ದಿನ ಆಯಿತು ನೀನು ಕೆಲಸ ಮಾಡಿಲ್ಲ ಅಂತೇಳಿ.
ಹ್ಞೂ
ಅವಾಗ ಏನು ಮಾಡಿದ್ದಾರೆ, ಇಲ್ಲ ಸರ್ ಎಲ್ಲ ಕೆಲಸ ಆಗೋಗಿದೆ ಅಂತ ಹೇಳಿ ಈ ಅವ್ರಿಗೆ ಹೇಳ್ಬಿಟ್ಟಿದ್ದಾರೆ, ಮೆಂಬರ್ಗೆ ಹೇಳ್ಬಿಟ್ಟಿದ್ದಾರೆ.
ಹ್ಞೂ
ಆ ಮೆಂಬರು ಅವಾಗ ಈ ಏನು ಮಾಡಿದ್ದಾರೆ, ಬೆಳಗ್ಗೆ ಏನು ಮಾಡಿದ್ದಾರೆ, ಯಾಕಪ್ಪ ಕೆಲಸ ಮಾಡಿಲ್ಲ ಎ ಇ ನಾಗರಾಜು ಕೇಳಿದ್ದಾರೆ.
ಹ್ಞೂ
ಇಲ್ಲ ಸರ್ ಕೆಲಸ ಆಗೋಗಿದೆ ಅಂತ ಹೇಳ್ಬಿಟ್ಟವ್ರೆ,
ಹ್ಞೂ ಸುಮ್ಮನೆ.
ಸುಳ್ಳು ಹೇಳ್ಬಿಟ್ಟಿದ್ದಾರೆ. ಸರಿಗ ಬೆಳಗ್ಗೆ ನೋಡಿದ್ರೆ ಬೆಳಗ್ಗೆ ಸ್ಪಾಟ್ಗೆ ಹೋದಾರೆ, ಧನಂಜಯ ಈ ಅಂತ ಹೇಳ್ಬಿಟ್ಟು ಸ್ಪಾಟ್ಗೆ ಹೋದವ್ರೆ. ಆವಾಗ ಇವನೇ ಕೆಲಸ ಮಾಡಿಸ್ತಾವನೆ,
ಹ್ಞೂ ಯಾರು ಏ ಅಲ್ಲಿ ನಿಂತ್ಕೊಂಡು ಯಾರು ಹುಲ್ಲಳ್ಳಿ ಮಂಜು ಅವ್ರ ಜಾಗದಲ್ಲಿ.
ಎ ಇನೇ ನಿಂತು ಹುಲ್ಲಳ್ಳಿ ಮಂಜು ಜಾಗದಲ್ಲಿ ಅವ್ನಿಗೆ ಕೆಲಸನ ಆಗಿ ಕಂಬ ಗಿಂಬ ವೈರು ಎಲ್ಲ ಡ್ರಾ ಆಗ್ಬಿಟ್ಟೈತದು.
ಹ್ಞೂ
ಎಲ್ಲ ಡ್ರಾ ಮಾಡ್ಕೊಂಬಿಟ್ಟು ಅಕ್ರಮವಾಗಿ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾನೆ ಅವನು.
ಹ್ಞೂ
ನನಗೆ ಕುತ್ತಿಗೆ ಬರ್ತದೆ ಅಂತ ಏ ಅವನು ವೈರ್ ತೊಗೊಂಡು ಬಂದು ಕೆಲಸ ಮಾಡಿಸ್ತಾವನೆ.
ಹ್ಞೂ
ಇಂಥ ಅಕ್ರಮಗಳು ಬೇಜನ್ನು. ನಾನು ಒಂದು ಹೇಳಿದ್ದೀನಿ ಅವ್ನಿಗೆ, ಇಂಥ ಅಕ್ರಮಗಳು ಬೇಜನ್ನು. ಆಮೇಲೆ ಒಂದು ಕಂಬ ಮುರಿದೋಗ್ಬಿಟ್ರೆ ಎಲ್ಲ ಒಂದು ಮರ ಬಿದ್ದು ಒಂದು ಕಂಬ ಬಿಡದೆ ನಾಲ್ಕು ಕಂಬ ಎಸ್ಟಿಮೇಟ್ ಮಾಡಿಸ್ಕೊಂತಾನೆ.
ಹ್ಞೂ
ಒಂದು ಕಂಬ ಏನೋ ಮುರಿದೋಗಿರ್ತದೆ, ಏ ಇವ್ಳಿಗೆ ಹೇಳ್ಬಿಟ್ಟು ಇಲ್ಲ ಸರ್ ಅದು ನಾಲ್ಕು ಕಂಬ ಮಾಡಿ ಸರ್, ಆ ಕಂಬ ಡ್ಯಾಮೇಜ್ ಆಗಿದೆ, ಆಗಿಲ್ಲ.
ಹ್ಞೂ
ಇವನು ಅದನ್ನು ಹೇಳೋದು, ಅದನ್ನು ನಾಲ್ಕು ಕಂಬ ಮಾಡೋದು, ಒಂದು ಕಂಬ ಎತ್ಕೊಂಡು ನಾಲ್ಕು ಕಂಬ ಮನೆ ತಗೋ ಹಾಕೊಳ್ಳೋದು.
ಹ್ಞೂ
ಆಮೇಲೆ ಅದನ್ನು I P ಸೆಟ್ಗೆ ಎತ್ಕೊಂಡಿದ್ದಾನೆ, ಅದು ತೋರಿಸ್ತಿದ್ದೀವಿ ಏ ಇವಳಿಗೆ.
ಹ್ಞೂ
ಎಲ್ಲಿ ಬಂತು ಕಂಬ ಇದು, ಅಕ್ರಮವಾಗಿ ಕೆ ಕೆ ಇ ಬಿಯಿಂದ ಬರೋಂಥ ಕಂಬ ಇಲ್ಲಿಗೆ ಹೆಂಗೆ ಬಂತು ನಾವು ಇವನ್ ಕೆಲಸ ಮಾಡೋಕ್ಕೆ? ಅಯ್ಯಪ್ಪ ವಿಚಾರಿಸ್ತೀವಿ ಅಷ್ಟೇ, ತಿಪ್ಪೆ ಸಾರಿಸ್ಬಿಡ್ತಾರೆ.
ಹ್ಞೂ
ಇಲ್ಲ ಅಂದರೆ ನಾವೇನೋ ಜಾಸ್ತಿ ಮಾತಾಡಿದರೆ ನಮ್ಮ ಕೆಲಸಗಳಿಗೆಲ್ಲ ಕೊಕ್ಕೆ ಹಾಕ್ತಾರೆ.
ಹ್ಞೂ
ನಾವೇನಾದ್ರು ಕೆಲಸ ಮಾಡೋಕೆ ಹೋದಾಗ ಇಲ್ಲ ಇದನ್ನ ಹತ್ತಂಬ, ಇಲ್ಲ ಇದು ತಗೊಂಬ ಅಂತ ಹೇಳಿ ಕೊಕ್ಕೆ ಹಾಕ್ಬಿಟ್ಟು ನಮ್ಮನ್ನು ಅಲ್ಸ್ಬಿಟ್ಟು ನಮ್ಮನ್ನು ಬೇಡ ಬಿಡಪ್ಪ ಅಂತ ಹಾಳಾಗೋಗ್ಬಿಡಿ ಅಂತ ನಾವು ಸುಮ್ಮನೆ ಆಗ್ಬಿಡ್ಬೇಕು. ಆ ಮಟ್ಟಕ್ಕೆ ಮಾಡ್ತಾರೆ ಇವ್ರೆ ಅಧಿಕಾರಿಗಳು.
ಈಗ ಒಂದು ಎರಡು ತೋರಿಸಿದ್ರಿ ನೀವು, ಎರಡು ಅಕ್ರಮಗಳು ತೋರಿಸಿದ್ರಿ.
ಎರಡು ಎರಡು ಅಕ್ರಮಗಳು, ಹಾಂ,
ಇವಾಗ ಏನೇ ಅಕ್ರಮಗಳಿದಾವೆಲ್ಲ, ಇವಾಗ ಟೋಟಲ್ ಎಷ್ಟು ಅಕ್ರಮಗಳನ್ನ ಇಲ್ಲಿ ಸಾಕ್ಷಿ ಸಮೇತ ತಂದಿದ್ರ ಟೋಟಲ್?
ಎಂಟು ಅಕ್ರಮಗಳು ತಗೊಂಬಂದಿದ್ದೀನಿ. ಇನ್ನು ಬೇಜನಿದೆ ನಮಗಿನ್ನ ಬೇಜನ್ನು ಮ ಫಸ್ಟು ಎಂಟು ಅಪ್ಲೈ ಮಾಡಿದ್ದೀವಿ.
ಹಾಂ ಹ್ಞೂ ಎಂಟು ಅಪ್ಲೈ ಮಾಡಿದ್ದೀರಾ?
ಇನ್ನು ಅವು ನಾವು ನೂರಕ್ಕೂ ನೂರು ಇದ್ದಾವೆ.
ಹ್ಞೂ ಯಾ ಒಂದೊಂದು ಕಡೆಯಿಂದ ತೋರಿಸ್ಕೊಂಡು ಹೇಳ್ಬಿಟ್ಟು ಹೋಗ್ಬಿಡಿ, ಒಂದು ಕಡೆಯಿಂದ ತೋರಿಸ್ತೀರ ಅದನ್ನು ತೋರಿಸ್ಕೊಂಡು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೊಟ್ಬಿಡಿ.
ಹ್ಞೂ ಹ್ಞೂ ಏಳನೇದಾಯ್ತಾ? ಇದು ಮೂರನೇದಿದು,
ಈ ಕಡೆ ಕ್ಯಾಮ್ರಾಗೆ ತೋರಿಸಿ ಒಂದು ಸೆಕೆಂಡ್ ಅದನ್ನು.
ಇದು ತೊಳಪ್ಪ, ಇದು ಮೂರನೇದಿದು.
ಹ್ಞೂ
ಇದು I P set.
ಓಕೆ, ಇದೆಲ್ಲಿ? ನೆಲಮಂಗ್ಲ ಮೈಲ್ನಳ್ಳಿ.
ಇದು ಬಸವನಹಳ್ಳಿ ಹತ್ರ.
ಹ್ಞೂ
ಇದು I P S bore ಕೊಡಿಸಿದ್ದಾರೆ ಇವರು.
ಹ್ಞೂ
ಬೋರ್ ಕೊಡಿಸಿದಾಗ ನಮ್ಮಲ್ಲಿ ಎಸ್ಟಿಮೇಟ್ ಇಲ್ಲ, ದುಡ್ಡು ಹೋಗಿಲ್ಲ, ಆಮೇಲೆ ಏನೂ ಇಲ್ಲ ಕಟ್ಸ್ಕೊಳ್ಳೋಕ್ಕೆ.
ಹ್ಞೂ
ನಮ್ಮ ಗೌ ಗೌರ್ಮೆಂಟ್ನಿಂದ ಇದಿಲ್ಲ, ಏನು ಅಪ್ರೂವಲ್ ಇಲ್ಲ.
ಹ್ಞೂ
ಆ ಟೈಮಲ್ಲಿ ನನಗೂ ಇದು ಕೆಲಸ ಬಂತು.
ಹ್ಞೂ
ನನಗೆ ಇಲ್ಲಪ್ಪ ಯಾವುದು ಅಪ್ರೂವಲ್ ಇಲ್ಲ, ಈಗ ಕೊಡೋಕ್ಕೆ ಬರೋಲ್ಲ, ನೀವು ಕಾಯಿರಿ, ಒಂದು ಸ್ವಲ್ಪ ಅಪ್ರೂವಲ್ ಬಂದಮೇಲೆ ನಾನು ಕೊಡಿಸ್ತೀನಿ ಅಂತ ನಾನು ಹೇಳಿದೆ.
ಹ್ಞೂ ಹ್ಞೂ
ಏ ಬಿಡಪ್ಪ, ನಿನ್ನ ಕೈಲಿ ಆಗಲ್ಲ ಹೋಗು ಅಂತ ನನ್ನ ಕಳಿಸ್ಬಿಟ್ರು.
ಇದು ಆ, ಇದು ಮೂರನೇ ಅಕ್ರಮ. ಇದು ಈ ಥರ ಆಗಿದೆ.
ಇದು ಮೂರನೇ ಅಕ್ರಮ.
ನಾಲ್ಕನೇದು?
ಇದು ಹೇಳ್ತೀನಿ, ಇದು ಇನ್ನೂ ಇದೆ.
ಹ್ಞೂ
ಈ ಮೂರನೇ ಅಕ್ರಮದಲ್ಲಿ ನಾನು ಆಮೇಲೆ ಪಾರ್ಟಿ ಏನು ಮಾಡಿರು, ಇವನಿಗೆ ಕೊಟ್ಟರು. ಇವನು ಇವತ್ತು ಕೆ ಒಪ್ಕೊಂಬಂದ ಬೆಳಗ್ಗೆ ಕೆಲಸ ಮಾಡಿಬಿಟ್ಟ.
ಹ್ಞೂ
ನನಗೆ ಯಾರೋ ಆ ಪಾರ್ಟಿ ಇನ್ನೊಬ್ಬ ನನ್ನ ಫ್ರೆಂಡ್ ಒಬ್ಬ ಕರ್ಕೊಂಡೋಗಿದ್ದ ಕೆಲಸಕ್ಕೆ.
ಹ್ಞೂ
ಅವ್ರು ನನಗೆ ಏನಲ್ಲ ಹೋಗಲ್ಲ, ಬೆಳಗ್ಗೆ ಎತ್ಬಿಟ್ಟ ಮಂಜ, ನೀನೊಂದು ಆರು ತಿಂಗಳು ಬೇಕು, ಆರು ತಿಂಗಳು ಬೇಕು ಅಂತ ಹೇಳಿದೆ ಅಂತ ಅಂತ ನನಗೆ ಆ ಪಾರ್ಟಿ ಬೈದ ನಮ್ಮ ಫ್ರೆಂಡು.
ಹ್ಞೂ
ನಿನಗೆ ಕೆಲಸ ಕೊಡ್ಸೋಣ ಅಂದ್ರೆ ಹಿಂಗೇನೇನು ಅಂತ ನನಗೆ ಬಾಯಿ ಬಂದ ಬೈದರು. ನಾನು ಹೋಗಿ ಸ್ಪಾಟ್ ನೋಡಿದಾಗ ಆಗೋಗಿತ್ತು ಕೆಲಸ.
ಹ್ಞೂ
ಅದೇ ದೀಪಕ್ಕು ಎಯ್ಯಿಗೆ ಕಂಪ್ಲೇಂಟ್ ಮಾಡಿದೆ ನಾನು, ನೀನು ಯಾವ ಥರ ಕೊಟ್ಟೆ ನೀ ಇವ್ರಿಗೆ, ವರ್ಕೌಟ್ ಆಗ್ಯದ, ದುಡ್ಡು ಕಟ್ಟವನ ಕೊಡು ನನಗೆ ದಾಖಲೆ ಹಿಂದಕ್ಕೆ. ಏ ಇಲ್ಲೂರ ಜನ ಮಾಡ್ತೀನಿ ಇರೋ, ಅದೇನೋ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತೂ ಏನೂ ಮಾಡಲಿಲ್ಲ.
ಹ್ಞೂ
ಅವ್ರಿಗೊಂದು ನ್ಯಾಯ, ನಮ್ಮ ಕರ್ನಾಟಕ ನಮಗೊಂದು ನ್ಯಾಯನಾ? ಡಿಪಾರ್ಟ್ಮೆಂಟಲ್ಲಿ ಒಂದೇ ತಾನೇ ಇರೋದು.
ಹೌದು.
ಒಬ್ಬನಿಗೆ ಅವನಿಗೆ ಅವನು ಹೋದರೆ ಇವತ್ತೇ ಕೆಲಸ, ನಾವು ಹೋದ್ರೆ ಹದಿನೈದು ದಿನ, ವಾರ, ತಿಂಗಳು ಬೇಕು ನಮಗೆ.
ಹ್ಞೂ ಹ್ಞೂ ಈಗ ಈಗ ಇವರೆಲ್ಲರ ವಿರುದ್ಧ ಈಗ ಯಾರಿಗೆ ದೂರು ಯಾರು ಕೊಟ್ಟಿದ್ದೀರಾ?
ಆ ಥರ ಅಲಿಸ್ತಾರೆ.
ಲೋಕಾಯುಕ್ತ ದೂರು ಸಲ್ಲಿಸಿದ್ರಾ?
ಲೋಕಾಯುಕ್ತರಿಗೂ ತೋರಿಸಿದ್ದೀನಿ, ಎಸ್ ಸಿ ಇ ಕೊಟ್ಟಿದ್ದೀನಿ, ಎ ಡಬ್ಲ್ಯೂ ಕೊಟ್ಟಿದ್ದೀನಿ, ಆಮೇಲೆ ಎಮ್ ಡಿ ಕೊಟ್ಟಿದ್ದೀನಿ, ಆಮೇಲೆ ಡಿ ಡಿ ಎಫ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಯಾರೂ ಇನ್ನೂ ಆಕ್ಷನ್ ತೊಗೊಂಡಿಲ್ಲ.
ಹ್ಞೂ
ಎಲ್ಲ ಹಂಗೆ ಇದೇ ಕಲ್ಲರ್ ಸಮೇತನೂ ಕೊಟ್ಟಿದ್ದೀನಿ ಎಲ್ಲರಿಗೂ, ಫೋಟೋ ಸಮೇತ ಕಲ್ಲರ್ ಸಮೇತ ಎಲ್ಲರಿಗೂ ಕೊಟ್ಟಿದ್ದೀನಿ.
ಹ್ಞೂ
ಒಬ್ಬರು ಆಕ್ಷನ್ ತೊಗೊಂಡಿಲ್ಲ. ಅವನು ಉಳ್ಳಳ್ಳಿ ಮಧ್ಯೆ ಹೋಗ್ರಿ, ಅವ್ನು ಏನು ಮಾಡ್ಕೊಳಕತ್ತದೆ ಅನ್ನೋ ಮಟ್ಟಕ್ಕೆ ತಿರುಗ್ತಾನೆ.
ಹ್ಞೂ ಈಗ ನಿಮ್ಗೆ ಇವಾಗ ಬೆದರಿಕೆ ಕರೆಗಳು ಯಾವ ಬಂದಿಲ್ಲ ಅವ್ರ ಕಡೆಯಿಂದ?
ಬೆದರಿಕೆ ಕರೆಗೆ ಹೇಳ್ ಹೇಳ್ಕೊಂಡಿದ್ದಾನೆ, ನೋಡು ಅವ್ನಿಗೆ ಮಾಡ್ತೀನಿ, ಅವನೇ ತಿಳ್ಕೊಂಡು ಅವ್ನು ನನ್ನ ಮಾಡ್ತೀನಿ ನೋಡು ಅವನಿಗೆ, ನನಗೆಲ್ಲ ರಾಜಕಾರಣಿಗಳು ಗೊತ್ತು, ಎಲ್ಲ ರೌಡಿಗಳು ಗೊತ್ತಿದ್ದಾರೆ, ಮಾಡ್ತೀನಿ ನೋಡು ಅವನಿಗೆ, ಏನು ಇಲ್ಲಕ್ಕೆ ಆಟ ಆಗ್ಬಿಡೋದು ಅವನು ಅಂತೇಳಿ ಅಲ್ಲೆಲ್ಲ ಹೇಳ್ಕೊಂಡಿದ್ದಾನೆ.
ಹ್ಞೂ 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 ಹ್ಞೂ
ನಮಗೇನು ಕರೆಯಿಂದ ಮಾಡಿಲ್ಲ, ಯಾರೋ ಅವರು ಮಾತಾಡ್ಕೊಂಡ್ರು ಬಂದು ನನಗೆ ಹೇಳಿದ್ದಾರೆ, ಹುಷಾರಪ್ಪ ಸುಮ್ಮನೆ ಯಾಕೆ ನಿನಗೆ ಹೇಳ್ಕೊಂಡಿದ್ದಾನೆ.
ನಿಮ್ಗೆ ಗೊತ್ತಿರೋರ ಹತ್ರ ಎಲ್ಲ ಹೇಳ್ಕೊತಾರೆ.
ಹಾಂ, ಸುಮ್ಮನೆ ಯಾಕಪ್ಪ ನೀನು ತರಲೆ ಮಾಡ್ಕೊತೀಯ ನೀನು, ಯಾಕೆ ಸುಮ್ಮನೆ ಅಥವಾ ಹಾಳಾಗೋಲಿ ಬಿಟ್ಬಿಡು ಅನ್ನೋ ಮಟ್ಟಕ್ಕೂ ಮಾತಾಡಿದ್ದಾರೆ. ಅಲ್ಲಪ್ಪ, ನಾನು ಹಾಳಾಗೋಗಿ ಬಿಟ್ಬಿಟ್ರೆ ಅವ್ನು ಬೆಳೀತಾ ಇರ್ತಾನೆ, ನಿಮಗೆ ಕೆಲಸಗಳು ಬೇಡ ಅಂತ ನಾನು ಇವ್ರು ಕೇಳಿದ್ದೀನಿ.
ಹ್ಞೂ
ಅಯ್ಯೋ ಹೋಲಿ ಬಿಡು ರಾಜಣ್ಣ ಬೇಡ, ಏನಾರು ಹಾಳಾಗೋಗ್ಬಿಡ್ಲಿ ಅನ್ನೋ ಮಟ್ಟಕ್ಕೂ ಅವ್ರು ಹೇಳಿದ್ದಾರೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಇದು ಮೂರನೇದು. ಇದು ನಾಲ್ಕನೇದು. ನಾಲ್ಕನೇದು ಇದು ನೋಡಿ, ನಾಲ್ಕನೇ ನಾಲ್ಕನೇ ಪುಟದ್ದು.
ಇದು ಎಲ್ಲಿದು?
ಇದು ಅಗಸರಹಳ್ಳಿ ಅಥವಾ ಕೃಷ್ಣರಾಜಪುರ ಅಂತ ಒಂದು ಹಳ್ಳಿ ಬರ್ತದೆ.
ಹ್ಞೂ
ಇಲ್ಲಿ ನಮ್ಮ ಕೆ ಇ ಬಿ ಡಿಪಾರ್ಟ್ಮೆಂಟಿಂದ ಎನ್ ಜಿ ವೈ ಫೀಲ್ಡ್ರು ಮಾಡಿದ್ದಾರೆ. ಎನ್ ಜಿ ವೈ ಅಂದರೆ ಮನೆಗಳಿಗೆ ಮಾತ್ರ current twenty four hour, I P ಸೆಟ್ಟಿ ಮಾತ್ರ ಶಿಫ್ಟ್ ಕರೆಂಟು ಆರು ಅವರು.
ಹ್ಞೂ ಹ್ಞೂ
ಅದನ್ನು ಇವನು ಏನು ಮಾಡಿದ್ದಾನೆ, ಅವ್ರ ಹತ್ರ ನಾನು ಮಾಡಿಸ್ಕೊಡ್ತೀನಿ ಅಂತ ದುಡ್ಡು ಇಸ್ಕೊಂಡು ಅಧಿಕಾರಿಗಳಿಗೆ ಕೊಟ್ಟಿದ್ದಾನೋ ಕೊಟ್ಟಿಲ್ವೋ ಅದು ಗೊತ್ತಿಲ್ಲ, ಅಧಿಕಾರಿಗಳ ಎದುರಿಸ್ಕೊಂಡು ಅದು ಏನು ಮಾಡಿದ್ದಾನೆ, N G Y field N G Y ಕೊಟ್ಟಿಲ್ಲ.
ಹ್ಞೂ
ಅದರಲ್ಲಿ ಟ್ವೆಂಟಿ ಫೋರ್ ಅವರು ಎಲ್ಲಿ ಫೆಪ್ಸಿ ಕೊಟ್ಟಿರ್ತಾರೆ ಟ್ವೆಂಟಿ ಫೋರ್ ಅವರ್ ಅಂತ, ಅಲ್ಲಿಂದ ಲೈನ್ ಮಾಡಿ ಅವರೆಲ್ಲ ಇಡೀ ಊರಿಗೆ ಚಾರ್ಜ್ ಮಾಡಿಬಿಟ್ಟವನೆ.
ಹ್ಞೂ
ಅದನ್ನು ನಾವು ಕೇಳಿದಾಗ, ನಮ್ಮ ಅಧಿಕಾರಿಗಳನ್ನ ಕೇಳಿದಾಗ, ಇಲ್ಲಪ್ಪ ಕೊಡೋಕ್ಕೆ ಬರೋದಿಲ್ಲ ಇರೋ ಅದು ಚೆಕ್ ಮಾಡ್ತೀವಿ ಅಂತ ಅಂದಾಗ ಅಂತ ನಮಗೆ ಹೇಳಿತ್ತು. ಅದ್ರ ಬಗ್ಗೆನೂ ಕ್ರಮ ತಗೊಂಡಿಲ್ಲ.
ಹ್ಞೂ
ಕೊಟ್ಟಿರೋದಷ್ಟೇ, ನಾವು ಒಂದು ಕ್ರಮ ತಗೊಂಡಿಲ್ಲ ಅವರು. ಈಗ ಅವನೇನು ಮಾಡ್ತಾನೆ, ಅದೇನು ಮಾಡ್ಕೊಂತಾನೆ ನೋಡು, ಸುಮ್ಮನೆ ಕೊಟ್ಟ ಅದೇನು ಮಾಡ್ಕೊಂತಾನೆ ಮಾಡ್ಕೊಳ್ಳಿ ಅನ್ನೋ ಮಟ್ಟಕ್ಕೆ ನಮ್ಮ ಹತ್ರ ಅಲ್ಲಿ ಇಲ್ಲಿ ಹೇಳ್ಕೊಳ್ಳೋಕೆ ಶುರು ಮಾಡ್ದ. ನಾವು ಯಾರು ಒಬ್ಬ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ಯಾರೂ ತಗೊಂಡಿಲ್ಲ. ಆಮೇಲೆ ಲೋಕಾಯುಕ್ತರು ತಗೊಂಡಿಲ್ಲ.
ಹ್ಞೂ
ಒಂದಾಯಿತು. ಆಮೇಲೆ ಇದು ನೋಡಿ, ಈ ಇದು ಈ ಫೋಟೋ, ಇದು ಖಾಲಿ ಜಾಗಕ್ಕೆ ಸರ್ವಿಸ್ ಕೊಟ್ಟಿರೋದು. ಈ ಖಾಲಿ ಜಾಗ ಸರ್ವಿಸ್ ಕೊಡೋಕ್ಕೆ ಮೊದಲು ನನ್ನ ಕೇಳಿರು ಪಾರ್ಟಿ, ಇಲ್ಲಪ್ಪ ಟೆಂಪ್ರವರಿನೇ ಕೊಡಬೇಕು, ಪರ್ಮನೆಂಟ್ ಕೊಡೋಕ್ಕೆ ಬರಲ್ಲ ಅಂತ ನಾವು ಹೇಳೋದು.
ಹ್ಞೂ
ನಾನು ಆದಮೇಲೆ ನಮ್ಮ ಎಲೆಕ್ಟ್ರಿಕಲ್ಲು ರಂಗಣ್ಣ ಅಂತ ಹೇಳಿ ಮೂರು ಲಕ್ಷದ ಚಿಲ್ಲರೆ ಅವನು ಕೊಟೇಶನ್ ಕೊಟ್ಟಿದ್ದಾನೆ. ನಾನು ಮೂರು ಲಕ್ಷದ ಇಪ್ಪತ್ತು ಸಾವಿರ ನಾನು ಕೊಟೇಶನ್ ನಾನು ಹೇಳಿದ್ದೀನಿ ಅವ್ರಿಗೆ,
ಹ್ಞೂ ನೀವು ಹೇಳಿದ್ದೀರ
ನಾವು ಹೇಳಿದ್ದೀವಿ. ಇದನ್ನು ಹೋಗಿ ಅವನು ಪರ್ಮನೆಂಟ್ ಸರ್ವಿಸೇನೆ, ಡಿಪಾರ್ಟ್ಮೆಂಟಿಂದ ಕಂಬ, ಡಿಪಾರ್ಟ್ಮೆಂಟಿಂದ ವೈರು, ಡಿಪಾರ್ಟ್ಮೆಂಟಿಂದ ಟಿ ಸಿ, ಇದಕ್ಕೆ ಕೊಡೋಕ್ಕೆ ಬರಲ್ಲ, ಕೊಡೋಕ್ಕೆ ಬರಲ್ಲ.
ಇದಕ್ಕೆ ಡಿಪಾರ್ಟ್ಮೆಂಟಿಂದ ಕೊಡಲ್ಲ.
ಡಿಪಾರ್ಟ್ಮೆಂಟಿಂದ ಕೊಡೋದು ಯಾವಾಗ? ಈ ಬಿಲ್ಡಿಂಗ್ ಎಲ್ಲ ಪೂರ್ತಿ ಆಗೋಬೇಕು.
ಹ್ಞೂ
ಇವಾಗ ಗೋಡನ್ನು ಮಿನಿಮಮ್ ಎರಡು ವರ್ಷ ಬೇಕು. ಒಂದು ಗೋಡನ್ನು ಕಟ್ಟಿ ಅವನು ಸ ಅವನು ಬಾಡಿಗೆ ಕೊಡ್ತೀನಿ ಅಂದರೆ ಮಿನಿಮಮ್ಮು ಎರಡು ವರ್ಷ ಬೇಕು. ಅದಕ್ಕೆ ಟೆಂಪರ್ವರಿ ಕೊಡಬೇಕು. ಟೆಂಪರ್ವರಿ ಒಂದು ಯೂನಿಟ್ಟು ಹನ್ನೊಂದು ರೂಪಾಯಿ, ಪರ್ಮನೆಂಟು ನಾಲ್ಕೂವರೆ ರೂಪಾಯಿ ಯೂನಿಟ್ಟು.
ಹ್ಞೂ ಹ್ಞೂ
ಎಷ್ಟು ಲಾಸು ಬೋರ್ಡ್ಗೆ.
ಹ್ಞೂ
ಇಂಥವೆಲ್ಲ ಅಕ್ರಮ ಮಾಡ್ಕೊಂಡು ಆವಾಗ ನಮಗೆ ಕೆಲಸ ಕೊಡಲ್ಲ ಕಸ್ಟಮರು.
ಹ್ಞೂ
ಏ ಬಿಡು ಮ ಹುಲ್ಲಳ್ಳಿ ಮಂಜ ನಮಗೆ ಇಮ್ಮಿಡಿಯೇಟ್ಲಿ ಮಾಡಿಕೊಡ್ತಾನೆ, ಅವನೇನ ಮಾಡ್ಕೊಳ್ಳಿ, ನಮ್ಗೆ ಇಮ್ಮಿಡಿಯೇಟ್ಲಿ ಕೊಡ್ತಾ ಮಾಡಿಕೊಡ್ತಾನೆ.
ಹ್ಞೂ
ಇದು ಟೆಂಪರ್ವರಿ ತೊಗೊಳ್ಳಲ್ಲ, ಹಂಗೆ ಓಡಿಸ್ತಾನೆ,
ಇದಕ್ಕೆ ಪರ್ಮನೆಂಟ್ ಕೊಡ್ಸೋರು.
ಪರ್ಮನೆಂಟ್ ಕೊಡಿಸ್ಬಿಟ್ಟಿದ್ದಾನೆ ಇದಕ್ಕೆ.
ಓಕೆ.
ಇದನ್ನು ನಾವು ಸಾಹೇಬ್ರಿಗೆ ಕೇಳಿದ್ರೆ ಸಾಹೇಬರು ಉಲ್ಟಾ ಪಲ್ಟಾ ಹೇಳಿ ಮುಚ್ಚಾಕ್ತಾವ್ರೆ ಇದನ್ನು.
ಹ್ಞೂ ಇದನ್ನು
ಇಲ್ಲ ಬಿಡಪ್ಪ ಕೊಡ್ಬೋದು ಹಂಗೆ. ಮತ್ತು ನಮಗೆ ಕೊಡಿ ಅಂದರೆ ನಾನು ಮೊನ್ನೆ ಒಂದು ಕೆಲಸ ಮಾಡಿದ್ದೀನಿ ಬರ್ದಿ ಹತ್ರ,
ಹ್ಞೂ
ವರದಿ ಹತ್ರ ನಾನೇ ಒಂದು ಕೆಲಸ ಮಾಡಿದ್ದೀನಿ, ಮುಕ್ಕಾಲು ಸ ಕೆಲಸ ಆಗಿದೆ ಗೋಡನ್ನದು.
ಹ್ಞೂ
ಅದು ಪಿಳ್ಳೆ ಆ, ಮೊಟ್ಟೆ ಮೊಟ್ಟೆ ಪ- ಮೊಟ್ಟೆ ಹೀಟ್ ಮಾಡೋದು.
ಹ್ಞೂ
ಅದಕ್ಕೆ ಎ ಡಬಲ್ ಸ್ಪಾಟಿಗೆ ಬಂದಿದ್ದಾರೆ.
ಹ್ಞೂ
ಏ ಇಲ್ಲಪ್ಪ, ಸೀಟ್ ಹಾಕಿಲ್ಲ, ಇನ್ನೂ ಕೊಡೋಕ್ಕೆ ಬರೋಲ್ಲ. ಇದಕ್ಕೆ ಹಂಗೆ ಕೊಟ್ಟರೆ ಸರ್ ಅಂತ ಕೇಳಿದೆ ನಾನು.
ಹ್ಞೂ
ಅದಕ್ಕೆ ನಾನು ಮುಕ್ಕಾಲು ಪರ್ಸೆಂಟ್ ಕೆಲಸ ಮಾಡಿಸಿದ್ದೀನಿ, ನನಗೆ ಕೊಡೋಕ್ಕೆ ಬರೋಲ್ಲ ಅಂತೀರಾ, ಇದಕ್ಕೆ ಯಾಕೆ ಸರ್ ಕೊಟ್ರ ಅಂದರೆ, ಇಲ್ಲ ಬಾಲಾಜಿ ಮೊದಲೇ ಸರ್ವಿಸ್ ಆಗ್ಬಿಟ್ಟಿತ್ತು, ಯಾವ ಸರ್ವಿಸ್ ಕೊಡಿ ಅಂದರೆ ಇಲ್ಲ.
ಹ್ಞೂ ಇವ್ರ ಇವ್ರು ಏನೋ ಸುಮ್ಮನೆ ಇದಾಡ್ತಿದ್ದಾರೆ, ಇವರು ಕಣ್ಣ ಮುಚ್ಚಾಲೆ.
ಹಾಂ, ಕಣ್ಣ ಮುಚ್ಚಲೆ ಆಟ. ಅವನಿಗೆ ಏನು ಬೇಕಾದ್ರೂ ಮಾಡ್ತಾರೆ.
ಹ್ಞೂ
ನಮಗೆ ಕಾನೂನುಬದ್ಧವಾಗಿ ನಮಗೆ ಕೊಡ್ ತೋರಿಸ್ ಹೇಳ್ತಾರೆ. ಇವು ಮನೋಹರ್ ಶೆಟ್ಟರು.
ಅಲ್ಲ, ಯಾರು ಈ- ಈ ಕೆಲಸ ಯಾರು ಮಾಡ್ತಿರೋದು ಅಂತ, ಯಾರು ಅವ್ರಿಗೆಲ್ಲ ಇದು ಕೊಡೋದು ಯಾರು?
ಅದೇ ಎ ಎ ಇಗಳು, ಎ ಡಬಲ್ ಇ ಇ.
ಹ್ಞೂ ಇವಾಗ ನೀವು ಹೇಳಿದ್ರಲ್ಲ, ಇದರಲ್ಲಿ ಯಾರು ಕೊಟ್ಟಿರೋದು? ಇವಾಗ ನೀವು ಯಾರನ್ನ ಪ್ರಶ್ನೆ ಮಾಡಿದ್ರಿ ಇದಕ್ಕೆ ಸಂಬಂಧಪಟ್ಟ?
ಇದಕ್ಕೆ ನಮಗೆ ಮನೋಹರ್ ಶೆಟ್ಟರು ಎ ಡಬಲ್ ಇ ಅಂತ ಮನೋ ಚರ್ಚೆ ಮಾಡಿದೆ ನಾನು.
ಹ್ಞೂ
ಅಲ್ಲ ಸ್ವಾಮಿ, ನಾನು ಮುಕ್ಕಾಲು ಕೆಲಸ ಮುಗಿಸಿದ್ದೀನಿ, ನೀವಿನ್ನ ಲೇಟ್ ಮಾಡಿ ಅಂತೀರಾ.
ಹ್ಞೂ
ಅದೇ ಕಾಚನಹಳ್ಳಿ ಹತ್ರ ಹುಲ್ಲಳ್ಳಿ ಮಂಜುನ್ಗೆ ಖಾಲಿ ಜಾಗ ಸರ್ವಿಸ್ ಮಾಡಿದ್ದೀರಾ, ಹೆಂಗೆ ಕೊಟ್ರ ನೀವು?
ಹ್ಞೂ ಹ್ಞೂ
ಎಷ್ಟು ಬೋಡಿ ಲಾಸು. ನಮಗೆ ನೋಡಿದ್ರೆ ಕೊಡೋಕೆ ಬರೋಲ್ಲ ಅಂತೀರಾ, ಅವ್ನು ನೋಡಿ ಖಾಲಿ ಜಾಗ ಸರ್ವಿಸ್ ಮಾಡಿದ್ದೀರಾ.
ಹ್ಞೂ
ನಮಗೆ ಯಾರು ಕೆಲಸ ಕೊಡ್ತಾರೆ? ನಾವು ಕಾನೂನು ಪ್ರಕಾರ ನಾವು ಹೇಳಕ್ಕೋತೀವಿ, ಅವನು ಅನ ಹಂಗೆ ಕ- ಕಾನೂನು ಬಿಟ್ಬಿಟ್ಟು ಕೆಲಸ ಮಾಡ್ತಾ ಇದ್ದಾನೆ. ಯಾರು ಅವನು ಕೇಳಿದ್ದೀರಾ ನೀವು?
ಹ್ಞೂ
ಇದು ಇದು ರೋಜನ ಮಾಡ್ತೀನಿ ಅಂತ ತಿಪ್ಪೆ ಸಸ ಸುಮ್ಮನಾಗಿದ್ದಾರೆ.
ಹ್ಞೂ
ಇದು ಎಷ್ಟನೇದು? ಐದನೇದು. ಇದು ಆರನೇದು. ಇದು ಇದು ಬ ಇದರಲ್ಲಿ ಬಸ್ ಯಾಡಾಳ ಹತ್ರ ಇದು.
ಹ್ಞೂ
ಇದು ಗೋಡನ್, ಇದು ಇದು ಗೋಡನ್ನು, ಇದು ಗೋಡನ್ನು.
ಹ್ಞೂ
ಇದಕ್ಕೆ ಪರ್ಮನೆಂಟ್ ಸರ್ವಿಸ್, ಟೆಂಪರವರಿ ಇಲ್ಲ, ಏನೂ ಇಲ್ಲ.
ಹ್ಞೂ
ಒಂದು ಸತಿ ಇನ್ಸೂರೆನ್ಸ್ ಕೇಸ್ ಆದಮೇಲೆ ಆಮೇಲೆ ಟೆಂಪರವರಿ ಕೊಡಿಸಿದ್ದಾನೆ.
ಹ್ಞೂ ಎಲ್ಲಿದು?
ಯಾಡಾಳು.
ಯಾಡಾಳು.
ಯಾಡಾಳ ಹತ್ರ, ಯಾಡಾಳ ಹತ್ರ ಇಷ್ಟು ಈ ಕೆಲಸ ಮಾಡಿದ್ದಾನೆ.
ಹ್ಞೂ
ಇದು ಲೇಔಟ್ ಅಷ್ಟೇ. ಇದನ್ನು ಇದು ಎಮ್ ಎಸ್ ಬಿಲ್ಡಿಂಗ್ ಬರ್ತವೆ.
ಹ್ಞೂ
ಎಮ್ ಎಸ್ ಬಿಲ್ಡಿಂಗ್ ಬರೋಕ್ಕೆ ಅಕ್ ನಾರ್ಮಲ್ ಸರ್ವೀಸು ಕೊಟ್ಬಿಡ್ತಾನೆ.
ಹ್ಞೂ
ನಾವು ಹೋದರೆ ಎಮ್ ಎಸ್ ಬರ್ತದಪ್ಪ ಅಂತಾರೆ ನಮ್ಮ ಸಾಹೇಬ್ರುಗಳು.
ಹ್ಞೂ
ಅವನು ಹೋದರೆ ಎಮ್ ಎಸ್ ಇಲ್ಲ. ಎಮ್ ಎಸ್ ಅಂದರೆ ಅವರೇ ಓನರ್ ಟಿ ಸಿ ಹಾಕೋಬೇಕು.
ಹ್ಞೂ ಅವರೇ ಓನ್ ಆಗೋದಕ್ಕೆ.
ಎಲ್ಲ ಓನೇ.
ಇದು ಹ್ಞೂ
ಡಿಪಾರ್ಟ್ಮೆಂಟ್ ದುಡ್ಡು ಕಟ್ಟಬೇಕು. ಅವು ಅವ್ರಿಗಿಲ್ಲ.
ಹ್ಞೂ
ಮಾಮೂಲಿ ಸರ್ವಿಸ್ ಕೊಟ್ಬಿಡ್ತಾರೆ ಅವ್ರಿಗೆ. ನಾವು ಹೋದರೆ ಎಮ್ ಎಸ್ ಬಿಲ್ಡಿಂಗ್ ಬರ್ತದೆ, ಕೊಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಏನ್ರಿ ಸರ್ ಇಂತೆಲ್ಲ? ತಿರ್ಗಾ ಅವ್ನು ಸರ್ವಿಸ್ ನೋಡಿದ್ಮೇಲೆ ಇಲ್ಲ, ಅವ್ರು ಯಾರೋ ಎಮ್ ಎಲ್ ಎ ಕಡೆಯಿಂದ ಇಳಿಸ್ಬಿಟ್ರು.
ಹ್ಞೂ
ಎಮ್ ಎಲ್ ಎ ಕಡೆಯಿಂದ ಇಳಿಸ್ಬಿಟ್ಟು ಎಮ್ ಎಸ್ ಕೊಟ್ಬಿಡ್ಬೋದಾ?
ಹ್ಞೂ
ಡಿಪಾರ್ಟ್ಮೆಂಟಿಗೆ ಮೋಸ ಮಾಡಿ. ಆ ಥರ ಅಲ್ಲ, ಅವ್ರ ಕಡೆಯಿಂದ ಇಳಿಸವ್ರೆ, ಇವ್ರ ಕಡೆಯಿಂದ ಹೇಳವ್ರೆ, ಅವ್ರಿಗೆ ಅವ ಇಕ್ಕೋದು ಸಾಹೇಬ್ರುಗಳಿಗೆ.
ಹ್ಞೂ ಓಕೆ.
ಆಯಿತಾ? ಇದು ಇದು ಎಮ್ ಎಸ್ ಬಿಲ್ಡಿಂಗ್ ಬರುತ್ತೆ ಇದು.
ಇಲ್ಲಿ ಆಲ್ಮೋಸ್ಟ್ ಇರೋದೆಲ್ಲ ಎಮ್ ಎಸ್ ಬಿಲ್ಡಿಂಗ್ಗಳೇ.
ಇಲ್ಲಿರೋ ಎಮ್ ಎಸ್ ಬಿಲ್ಡಿಂಗ್ಗಳು ಇವು, ಅರ್ಥ ಆಯ್ತಾ? ಎಲ್ಲ ಎಮ್ ಎಸ್ ಬಿಲ್ಡಿಂಗ್ ಬರ್ತದೆ ಇದು. ಆಮೇಲೆ ಇನ್ನೊಂದು, ಅವನು ಮನೆ ಹತ್ರ ನಮ್ಮ ಡಿಪಾರ್ಟ್ಮೆಂಟಿಂದ
ಹ್ಞೂ
ಲೋಡ್ಗಟ್ಟಲೆ ಟಿ ಸಿ ಲೋಡ್ಗಟ್ಟಲೆ ಕಂಬಗಳು ಹೋಗ್ತವಂತಕ್ಕೆ, ಹೋಗಲಿಲ್ಲ ಅಂದರೆ ತರಲೆ ಮಾಡ್ತಾನೆ, ಸಾಹೇಬರು ಎದುರ್ಕೊಳ್ಳೋದು.
ಹ್ಞೂ ಹ್ಞೂ
ನಾವು ಇವನು ಕೆಲಸ ಮಾಡ್ತಾ ಇರ್ತಾನೆ, ನಾವು ಕೆಲಸಕ್ಕೆ ಕಂಬ ಇಲ್ಲ ಅಂತ ಹೇಳೋದು.
ಹ್ಞೂ
ಇಲ್ಲಿ ಪಕ್ಕದಲ್ಲಿ ನಾನು ಒಪ್ಕೊಂಡಿರ್ತೀನಿ, ಅವನು ಒಪ್ಕೊಂಡಿರ್ತಾನೆ.
ಹ್ಞೂ
ಅವ್ನು ಕೆಲಸ ಮಾಡ್ಕೊಂಡು ನನಗಿಂತ ಹಿಂದೆ ಒಪ್ಕೊಂಡಿರ್ತಾನೆ. ನಮಗೆ ಕಂಬ ವೈರು ಇಲ್ಲ ಅಂತ ನಮ್ಗೆ ಹೇಳ್ತಾರೆ, ಅವನಿಗೆ ಕಂಬ ವೈರು ಎಲ್ಲ ಕೊಟ್ಬಿಡ್ತಾರೆ,
ಹ್ಞೂ ನಿಮಗೆ ಕೊಡಲ್ಲ.
ನಮಗೆ ಕೊಡೋದಿಲ್ಲ, ಅಲ್ಸ್ತಾರೆ ನಮಗೆ. ಕೊಡಲಿಲ್ಲ ಅಂದರೆ ಅವ್ರಿಗೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾನೆ ಆಫೀಸರ್ಗಳಿಗೆ.
ಹ್ಞೂ ಯಾಕೆ ಕೊಟ್ಟಿಲ್ಲ ನೀವು ಅಂತ.
ಅವನಿಗೆ ಕೊಡಲಿಲ್ಲ ಅಂದರೆ ದೌ ನೋಡಿ ಇವೆಲ್ಲ ಕಂಬಗಳು ತೊಳೆ ಫೋಟೋ, ಅವ್ನ ಮನೆ ಹತ್ರ ಇರೋಂಥ ಫೋಟೋಗಳಿವು. ಅವ್ನ ಮನೆ ಹತ್ರ ಇರೋಂಥ ಕಂಬಗಳು, ವೈರುಗಳು ಮನೆ ಹತ್ರ ಹಾಕ್ಕೊಂಡಿದ್ದಾನೆ. ಬೇಜಾನ್ ಕಂಬಗಳು, ಲೋಡ್ಗಟ್ಟಲೆ ಕಂಬಗಳು. ನಮಗೆ ನೋಡಿ ಕಂಬ ಇಲ್ಲ, ಕಂಬ ಇಲ್ಲ, ಕಂಬ ಇಲ್ಲ
ಓಕೆ, ಈಗ ನೀವು ಇಷ್ಟೆಲ್ಲ ಮಾಡ್ತಿದ್ದೀರಾ, ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಕೊನೆಯದಾಗಿ ಇವಾಗ ಏನು ಹೇಳ ಏನಾದರೂ ಹೇಳೋದಿದೆಯಾ?
ಇದೆ. ಆಮೇಲೆ ಅವನದು ಲಕ್ಷಾಂತರ ರೂಪಾಯಿ ಮ ನಮ್ಮ ಕೆ ಇ ಬಿಯಿಂದ ಮೋಸ ಆಗಿದೆ ಅವನಿಗೆ, ಲಕ್ಷಾಂತರ ರೂಪಾಯಿ
ಹ್ಞೂ ಹ್ಞೂ ನಿಮ್ಮ ಕೆ ಇ ಬಿಗೆ ಮೋಸ ಆಗಿರೋದು ಅವನ ಕಡೆಯಿಂದ.
ಮೋಸ ಆಗಿದೆ ಅವನ ಕಡೆಯಿಂದ.
ಹ್ಞೂ
ಕೆ ಇ ಬಿಗೆ ಬೇಜಾನ್ ಲಕ್ಷ ಕೋಟ್ಯಾಂತರ ರೂಪಾಯಿ ಮೋಸ ಆಗಿದೆ.
ಹ್ಞೂ
ಅದನ್ನು ನಾವೆಲ್ಲ ದಾಖಲೆನೂ ಕೊಟ್ಟರು ಒಬ್ಬ ಅಧಿಕಾರಿಗಳನ್ನು ಒಬ್ಬರು ಅಧಿಕಾರಿಗಳನ್ನು ಆಕ್ಷನ್ ತೊಗೊತಾ ಇಲ್ಲ,
ಹ್ಞೂ ಒಬ್ಬರು ಆಕ್ಷನ್ ತಗೊಳ್ಳಿ.
ಆಕ್ಷನ್ ತೊಗೊತಾ ಇಲ್ಲ. ಈಗ ನಮ್ಗೆ ಹೆಚ್ಚು ಕಡಿಮೆ ಮೂರು ಕೋಟಿ ರೂಪಾಯಿ ಮನೆ ಕಟ್ತಾ ಇದ್ದಾನೆ, ಮೂರು ಕೋಟಿ ಮೇಲಿದೆ ಮನೆ ಇಂದು. ಅದೇ ನಾವು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ಗಳು ನಾವು ಜೀವನ ಮಾಡೋಕ್ಕೆ ಆಗ್ತಾ ಇಲ್ಲ,
ಹ್ಞೂ
ನಾವುಗಳು ಜೀವನ ಮಾಡೋಕ್ಕೆ ಆಗ್ತಾ ಇಲ್ಲ. ಹುಲ್ಲಳ್ಳಿ ಮಂಜ ಮೂರು ಕೋಟಿ ರೂಪಾಯಿ ಮನೆ ಕಟ್ತಾ ಇದ್ದಾನೆ. ನೆಲಮಂಗಲದಲ್ಲಿ ಐವತ್ತು ಸೈಟ್ ಮಾಡಿದ್ದಾನೆ,
ಹ್ಞೂ
ನಲವತ್ತಿಂದ ಐವತ್ತು ಸೈಟ್ ಅವ ನಾವು. ನೀವು ಬೇಕಾದ್ರೆ ಬೇಕಾದ್ರೆ ಯಾರು ಬೇಕಾದ್ರೆ ತಿಳ್ಕೊಳ್ಳಿ, ಬೇಕಾದ್ರೆ ಬಂದು ಬೇರೆಯನ್ನ ಕೇಳಿದ್ರೆ ಗೊತ್ತಾಗುತ್ತೆ ನಿಮಗೆ. ಐದು ಐ ಐವ ನಲ್ವತ್ತಿಂದ ಐವತ್ತು ಸೈಟ್ ಮಾಡವನೆ, ಮೂರು ಲಕ್ಷ ಮೂರು ಕೋಟಿ ರೂಪಾಯಿ ನಾಲ್ಕು ಕೋಟಿ ರೂಪಾಯಿ ಮನೆ ಕಟ್ತಾ ಇದ್ದಾನೆ. ಎಲ್ಲನೂ ಎದುರಿಸ್ಕೊಂಡು ಲೈನ್ ಮ್ಯಾನ್ಗಳು ಇರ್ಬೋದು, ಆಫೀಸರ್ಸ್ಗಳು ಇರ್ಬೋದು, ಅದು ನಮ್ಮ ಕೆ ಇ ಬಿ ಬಿಲ್ ಬರೆಯೋಕೆ ಹೋಗ್ತಾರೆ ಅವ್ರುಗಳು, ಅವನ್ನೆಲ್ಲ ಎದುರಿಸ್ಕೊಂಡು ಇಟ್ಕೊಂಡಿದ್ದಾನೆ ಇವನು. ಅವರಿಗೆ ಅವರೆಲ್ಲ ಎಲ್ಲೇ ಇದ್ದು ಕೆಲಸ ಇಟ್ಕೊಂಬಂದು ಅವ್ರಿಗೆ ಕೊಡಬೇಕು. ಎಲ್ಲ ಲೈನ್ ಮ್ಯಾನ್ಗಳು ಅದೇ ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲ ಬಿಲ್ ಬರೆಯೋರು ಅದೇ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ಕೊಡಲಿಲ್ಲ ಅಂದರೆ ಅಲ್ಲಿಂದ ಏನಾದರೂ ಮಾಡಿ ಸಾಹೇಬ್ರ ಕಡೆಯಿಂದ ಹೇಳಿಸಿ ಕಿರುಕು ಮಾಡಿಸೋದು ಅವನಿಗೆ. ಆ ಎದುರ್ಕೊಂಡು ಅವರು ಇವನಿಗೆ ಕೊಡೋದು ಕೆಲಸನ ತಮ್ಮಂದು. ಆ ಅಕ್ರಮವಾಗಿ ಇಟ್ಕೊಂಡು ಎಲ್ಲ ರೀತಿಯಲ್ಲಿ ಲಾಸ್ ಮಾಡಿ ಕೆ ಇ ಬಿಗೆ ಮಾಡ್ತಾಯಿದ್ದಾನೆ.
ಓಕೆ. ಹ್ಞೂ
ನಮ್ಮ ಎಂಟು ದಾಖಲೆಗಳು ಕೊಟ್ಟಿದ್ದೀವಿ, ಇದರಲ್ಲಿ ಒಂದು ಆಕ್ಷನ್ ತಗೊಂಡಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಲೋಕಾಯುಕ್ತರು ಕೊಟ್ಟಿದ್ದೀನಿ, ಆಮೇಲೆ ಎಲ್ಲ ಅಧಿಕಾರಿಗಳಿಗೂ ಕೊಟ್ಟಿದ್ದೀನಿ, ಒಬ್ಬರೂ ತಗೊಂಡಿಲ್ಲ.
ಹ್ಞೂ
ಯಾರಾದ್ರೂ ಇಲ್ಲ ಎ ಇಗಳು ಇರ್ಬೋದು, ಇಲ್ಲ ಇ ಇರ್ಬೋದು, ಎ ಡಬಲ್ ಇರ್ಬೋದು, ಇವನು ಯಾರಾದರೂ ಸ್ಪಾಟ್ ನೋಡಿ ಏನಾದರೂ ಇಲ್ಲ ಇದು ಮಾಡೋಕ್ಕೆ ಬರೋಲ್ಲ ಅಂತ ಏನಾದರೆ ಅವನ್ನ ಬೇಡ ಸರಿ ಇಲ್ಲ ಟ್ರಾನ್ಸ್ಫರ್ ಮಾಡಬೇಕು.
ಹ್ಞೂ
ಎಲ್ಲ ಹುಡುಗರನ್ನ ಜೊತೆಗೆ ಹಾಕ್ಕೊಳ್ಳೋದು, ಇವ್ ಸರಿ ಇಲ್ಲ ಅಂತೇಳಿ ಅವನ ಮೇಲೆ ಕೂಗ್ಸೋದು.
ಹ್ಞೂ
ಅವಾಗ ಅವ್ರು ಹೆದರ್ಕೊಂಡು ಏನೋ ಒಂದು ಮಾಡೋದು. ಆಮೇಲೆ ಮೊನ್ನೆ ಧನಂಜಯರು ಅದೇ ಕೆಲಸ ಮಾಡಿದ್ದಾರೆ. ಧನಂಜಯರು ಯಾವುದೋ ಒಂದು ಸ್ಪಾಟ್ ನೋಡಿದ್ದಾರೆ, ಕೆಲಸ ಆಗಿಲ್ಲ ಎರಡು ಮೂರು ಈ ಥರ ಅವರು ಇವನ ಮೇಲೆ ಎಲ್ಲ ಚೆಕ್ ಮಾಡಿ ಅಂತೇಳಿ ಒಂದು ರಿಪೋರ್ಟ್ ಹಾಕಿ ಒಬ್ಬ ಎಯಿನ ಜ ವಹಿಸಿ ಮಾಡಿದ್ದಕ್ಕೆ ಅವನ್ನ ಟ್ರಾನ್ಸ್ಫರ್ ಮಾಡು.
ಹ್ಞೂ
ಇವನಿಗೆ ಈ ಬೇರೆಗೆ ಏನಾರ ಆಗ್ಬೋದು, ಇವನು ಕೆಲಸ ಆಗಬೇಕು, ಇವನಿಗೆ ಬೇಡ ಕೆಲಸ ಆಗಲಿ ಬಿಡಲಿ ಬಿಲ್ ಆಗಬೇಕು. ಇವು ನಾವು ನಮ್ಮ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ಗೆಲ್ಲ ಇನ್ಯಾರಿಗೂ ಬೇಕಾಗಿಲ್ಲ. ಅದರಲ್ಲೇ ಇನ್ನೂ ನಾಲ್ಕೈದು ಜನ ಇವ್ರ ಫ್ರೆಂಡ್ಗಳು ಇದ್ದಾರೆ, ಅವರು ಅವರೇ
ಹ್ಞೂ
ಅದರಲ್ಲಿ ಅದೊಂದು ನಾಲ್ಕು ಜನ ಇದ್ದಾರೆ. ಅವರು ಇವತ್ತು ಹೇಳಿರ್ತೀನಿ, ಅವ್ರು ಅರ್ಥಕೊಳ್ಳಿಲ್ಲ ಅಂದರೆ ಅವ್ರಿಗೂ ಇದೇ ಸ್ಥಿತಿ ಬರಬೇಕು ಮಾಡ್ತೀವಿ.
ಓಕೆ. ಹ್ಞೂ
ಅರ್ಥ ಆಯ್ತಾ? ಅದು ಸುಮ್ಮನೆ ಮ ಇವತ್ತು ಹೆಸರು ಹೇಳಲ್ಲ, ನಾಲ್ಕು ಜನ ಇದ್ದಾರೆ ಅವ್ರ ಜೊತೆಯಲ್ಲಿ, ಅವರು ಅದೇ ಕೆಲಸ ಎಲ್ಲ ಅಕ್ರಮ ಹೋಗೇನೆ. ರೆವಿನ್ಯೂ ಇದ್ದರೆ ಗ್ರಾಮ ಠಾಣ ಅಂತ ಸರ್ವಿಸ್ ಮಾಡಿದ್ದಾರೆ. ಇವ್ನು ಮಂಜುನ ಕೈಲಿ ಹೇಳ್ಸೋದು, ಮ ಸಾಹೇಬ್ರಿಗೆ ಒಂಚೂರು ಹೇಳಿ ಸ ಮಂಜು ಅನ್ನೋದು, ಇವನು ಮಂಜ ಹೋಗಿ ಹೇಳೋದು. ಅದು ಅಲ್ಲ ಅಕ್ರಮ ಲೇ ರೆವಿನ್ಯೂ ಅಂತ ಬರುತ್ತೆ ನಮ್ಮ ಹತ್ರ, ಜಮೀನಲ್ಲಿ ಕಟ್ಟೋದಕ್ಕೆ ರೆವಿನ್ಯೂ, ಅದಕ್ಕೆ ಹನ್ ಆರು ಎಂಟು ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕು. ಅದೇ ಗ್ರಾಮ ಠಾಣಕ್ಕೆ ಬರೀ ಆರು ಆರುನೂರೈವತ್ತು ರೂಪಾಯಿ ದುಡ್ಡು ಕಟ್ಟಬೇಕು.
ಹ್ಞೂ
ಆರುನೂರೈವತ್ತು ರೂಪಾಯಿ ದುಡ್ಡು ಕಟ್ಬಿಟ್ಟು ಸರ್ವಿಸ್ ಕೊಟ್ಬಿಡೋದು.
ಹ್ಞೂ
ಅವಾಗ ಎಷ್ಟು ದುಡ್ಡು ಉಳೀತು. ಒಂದು ಸರ್ವಿಸ್ ಮಾಡ್ಬೇಕಾದ್ರೆ ಮಿನಿಮಮ್ ಮೀಟ್ರ್ ಹಾಕೋಷ್ಟೊತ್ತಿಗೆ ಹತ್ತರಿಂದ ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ನಮಗೆ ಬೇಕು. ಇವನು ಬರೋದು ನಾಲ್ಕು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ಸರ್ವಿಸ್ ಮಾಡ್ಬಿಡ್ತಾನೆ. ಡಿಪಾರ್ಟ್ಮೆಂಟ್ ದುಡ್ಡು ಕಟ್ಟಲ್ಲ, ಏನು ಮಾಡೋದಿಲ್ಲ. ಈ ಥರ ಅಕ್ರಮವಾಗಿ ಮಾಡಿ ದುಡ್ಡು ಮಾಡಿ ಎಲ್ಲ ಅಧಿಕಾರಿಗಳು ಎದುರಿಸ್ಕೊಂಡು, ಎಸ್ ಸಿ ಇರ್ಬೋದು, ಇ ಇರ್ಬೋದು, ಎ ಡಬಲ್ ಇರ್ಬೋದು, ಎ ಇಗಳು ಇರ್ಬೋದು, ಅಟ್ಲೀಸ್ಟ್ ಲೈನ್ಮ್ಯಾನ್ಗಳು ಇರ್ಬೋದು, ಬಿಲ್ ಬರೆಯೋರು ಇರ್ಬೋದು, ಎಲ್ಲರೂ ಕಂಡ್ರೆ ಎದುರ್ಕೊಂತಾರೆ. ರಾಜಕೀಯದಲ್ಲಿದ್ದಾನೆ, ನಾನು ರಾಜಕೀಯದಲ್ಲಿದ್ದೀನಿ, ರೌಡಿಗಳಿದ್ದಾರೆ ನನಗೆ, ನಾನು ಏನು ಬೇಕಾದ್ರೂ ಮಾಡಿಸ್ತೀನಿ ನಿಮಗೆ ಅನ್ನೋದು ಎದುರಿಸೋದು ಅವ್ರಿಗೆಲ್ಲ. ನಮಗೇನೋ ಕೆಲಸ ಕೊಟ್ಟರೆ ಬೆಳಗ್ಗೆ ಕಿತ್ಸ್ಕೊಂಡ್ಬಿಡ್ತಾನೆ.
ಹ್ಞೂ
ಅಷ್ಟು ಮಾತ್ರ ಯಾರೋ ಒಬ್ಬ ಪಾಪ ಇಲ್ಲ ಬಿಲ್ ಬರೆಯೋನು
ಈಗ ನಿಮಗೇನಾದರೂ ಹೆಚ್ಚು ಕಡಿಮೆ ಆದರೆ?
ಹೆಚ್ಚು ಕಡಿಮೆ ಆದರೆ ಮೊನ್ನೆ ಕಾರಣ.
ಹ್ಞೂ
ನಾವೇನಾದರೂ ಓಡಾಡಬೇಕಾಗ್ಬೋದು, ಅವ್ರ ಫ್ರೆಂಡ್ಗಳು ಇರ್ಬೋದು, ಅವ್ರ ಫ್ರೆಂಡ್ಗಳು ನನ್ನ ಮೇಲೆ ಕ ಕೆಕ್ಕರಿಸ್ತಾವ್ರೆ. ಇವ್ರು ಏನೋ ಆದರೆ ಇವರೆಲ್ಲ ಇವರೇ ನಮಗೆ, ಅವನ ಫ್ರೆಂಡು ಮಂಜು, ನಮಗೇನೇ ತೊಂದರೆ ಆದರೆ.
ಓಕೆ, ಇವಾಗ ನೆಕ್ಸ್ಟು ಮತ್ತೆ ಮತ್ತೆ ಇವ್ರು ಮಾಡಿರೋಂಥ ಇನ್ನೊಂದಷ್ಟು ಅಕ್ರಮಗಳನ್ನು ಮತ್ತೆ ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀರಾ?
ಹಾಂ, ಹೇಳ್ತೀನಿ.
Okay sir, thank you.
Okay.